Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಇವಾಗ ಫುಲ್ ಆರಾಮಿದ್ದೀನಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಕರೆಕ್ಟಾಗಿ 7:50. 7:50ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಮನೇಲಿ ಮಕ್ಕಳು ಇಲ್ಲ, ನಮ್ಮ ಮನೆಯವರು ಇಲ್ಲ. ಅವರು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದರು. ನಾನಿವತ್ತು ಹೋಗೋದಕ್ಕಾಗಲಿಲ್ಲ, ಹಾಗಾಗಿ ನಮ್ಮ ಮನೆಯವ್ರು ಅಷ್ಟೇ ಹೋದರು. ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೇಳಿದೆ. ಹಾಗಾಗಿ ಅವರು 3 ಜನ ಹೋಗಿದ್ದಾರೆ. ಹಾಗೆ ಇವಾಗ ಟಿಫನ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಟಿಫನ್ ಇವತ್ತು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಬನ್ನಿ, ಈಗ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಇವತ್ತು ಸಿಂಪಲಾಗಿ ಈ ಥರ ಪೂಜೆನ ಮಾಡಿದ್ದೀನಿ ನೋಡಿ. ನಾನು ಮಾಡಿಲ್ಲ, ಏನಂದರೆ ನಾನು ಇದನ್ನು ಫೋಟೋ ಎಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಇಟ್ಕೊಟ್ಟಿರೋದಷ್ಟೇ. ಅಜಯ್ ಇವತ್ತು ಪೂಜೆ ಮಾಡಿರೋದವನು ನೋಡಿ. ನಾನು ಜಸ್ಟ್ ಈಗ ಮತ್ತೆ ಸ್ನಾನ ಮಾಡ್ಕೊಂಬಂದಲ್ಲ, ಮಾಡ್ಕೊಂಬಂದಮೇಲೆ ಧೂಪ ಹಚ್ಚಿ ಊದ್ಬತ್ತಿ ಈಗ ಹಚ್ಚಿದೆ. ಸಿಂಪಲಾಗಿ ಇವತ್ತು ಮಾಡಿರೋದು. ಜಸ್ಟ್ ನೈವೇದ್ಯಕ್ಕೆ ಏನಂದರೆ ಸ್ವಲ್ಪ ಅನ್ನ ಮತ್ತು ಸಕ್ಕರೆ ಹಾಕಿ ಇಟ್ಟಿದ್ದೀವಿ. ಹಾಗೆ ಇವಾಗ ಇಲ್ಲಿ ಒಗ್ಗರಣೆ ಕೂಡ ರೆಡಿಯಾಗಿದೆ. ಇವಾಗ ರೈಸ್ನ ಹಾಕಿ ಕಲಿಸ್ಬಿಡ್ಬೇಕು. ಅವ್ರು ಬರೋಷ್ಟರಲ್ಲಿ ಇದನ್ನು ರೆಡಿ ಮಾಡಿಟ್ಟರೆ ಅವ್ರು ಬಂದು ಟಿಫನ್ ಮಾಡಿಕೊಂಡು ಮತ್ತು ಸ್ಕೂಲಿಗೆ ಹೋಗೋದಕ್ಕೆ ಕರೆಕ್ಟಾಗಿ ಆ ಟೈಮ್ ಆಗಿಬಿಡುತ್ತೆ, 9 ಗಂಟೆ ಆಗೇ ಬಿಡ್ತತಿ. ಹಾಗಾಗಿ ಇವಾಗ ಮಾಡ್ತೀನಿ. ನಿಂಬೆಹಣ್ಣು ಇಲ್ಲೇ ಇದ್ದಾವು, ಒಗ್ಗರಣೆ ರೆಡಿಯಾಗಿದೆ. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ಬನ್ನಿ. ಇಲ್ಲಿ ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿದ್ರು, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿ ಅಭಿಷೇಕನ ಮಾಡ್ತಾಯಿದ್ರು. ಅಂದರೆ ಸೋಮವಾರ ಎಲ್ಲ ಅಭಿಷೇಕ ಎಲ್ಲ ಇರುತ್ತಲ್ಲಿ. ಅದರಲ್ಲಿ ಮತ್ತು ಶ್ರಾವಣ ಏನಾದರೂ ಸ್ಟಾರ್ಟ್ ಆಯ್ತಂದರೆ ಮುಗೀತು. ಪ್ರತಿ ವಾರ ಒಂದು ವಾರ ಕೂಡ ಮಿಸ್ ಮಾಡ್ದಂಗೆ ತುಂಬ ರಶ್ ಇರುತ್ತೆ ಮತ್ತು ತುಂಬ ಅಭಿಷೇಕ ಎಲ್ಲ ಮಾಡ್ತಾ ಇರ್ತಾರೆ. ಇದು ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ. ಮತ್ತು ಇಲ್ಲಿ ನಮ್ಮೂರಲ್ಲಿ ಅಂದರೆ 2 ದೇವಸ್ಥಾನ ಇದೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ನಾವು ಯಾವಾಗಲೂ ಕೂಡ ಬರೋದು ಈ ದೇವಸ್ಥಾನಕ್ಕೇ. ಮಕ್ಕಳನ್ನ ಕರ್ಕೊಂಡು ನಮ್ಮ ಮನೆಯವರು ಇವತ್ತು ಬಂದಿದ್ದಾರೆ, ನಾನು ಬಂದಿಲ್ಲ ಇವತ್ತು. ಹಾಗಾಗಿ ಜಸ್ಟ್ ವೀಡಿಯೋದಲ್ಲೇ ನೋಡಿಬಿಟ್ಟು ನಾನು ಕೂಡ ನಮಸ್ಕಾರ ಮಾಡಿಕೊಂಡೆ. ಏನೋ ಒಂದು ರೀತಿ ವಾರದಲ್ಲಿ ಯಾವಾಗಲಾದ್ರೂ ಒನ್ ಟೈಮ್ ಆದರೂ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅಂದರೆ ಅಲ್ಲಿರೋವಂಥ ಪಾಸಿಟಿವಿಟಿನ ನಾವು ತೊಗೊಂಬರ್ತೀವಿ. ಸೊ ನಮ್ಮಲ್ಲಿರೋವಂಥ ನೆಗೆಟಿವಿಟಿನ ಅಲ್ಲೆಲ್ಲ ಬಿಟ್ಬಿಟ್ಟು ಅದು ನಮಗೇ ಫೀಲ್ ಆಗುತ್ತೆ. ಹಾಗಾಗಿ ವಾರದಲ್ಲಿ ಒಂದು ಸಲನಾದರೂ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋದನ್ನು ಮಾತ್ರ ಮಿಸ್ ಮಾಡಬಾರ್ದು. ಅದಾದಮೇಲೆ ನಮ್ಮ ಮನೆಯವ್ರು ಮನೆಗೆ ಬಂದರು. ಮನೆಗೆ ಬಂದಾದಮೇಲೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಇಲ್ಲಿ ಸ್ವಲ್ಪ ಸ್ಮಾರ್ಟ್ ಬಜಾರ್ ಇದೆಯಲ್ಲ ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಸ್ವಲ್ಪ ಒಂದಷ್ಟು ಐಟಮ್ಸ್ ಬೇಕಿದ್ವು. ಹಾಗಾಗಿ ಮತ್ತಿನ್ನೇನು ಮಕ್ಕಳನ್ನ ಹೇಗಿದ್ರೂ ಸ್ಕೂಲಿಗೆ ಬಿಟ್ಟಿದ್ದೀವಿ, ಈ ಟೈಮಲ್ಲೇ ಹೋಗಿ ಬಂದರೆ ಬೆಟರು. ಯಾಕಂದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದ್ವಿ ಮಕ್ಕಳಿದ್ದಾಗಂದರೆ ನಿಮ್ಗೆ ಗೊತ್ತೇ ಇರುತ್ತೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ, ಮಕ್ಕಳನ್ನು ಶಾಪಿಂಗಿಗೆ ಕರ್ಕೊಂಡು ಹೋದ್ವಿ ಅಂದರೆ ನಾವೇನು ತೊಗೊಳಕ್ಕಂತ ಹೋಗಿರ್ತೀವೋ ಅದನ್ನು ಬಿಟ್ಬಿಟ್ಟು ಇನ್ನೆಲ್ಲ ತೊಗೊತೀವಿ. ಮತ್ತು ಅದಕ್ಕೂ ಜಾಸ್ತಿ ರೇಂಜಲ್ಲೇ ಎಲ್ಲ ಅಮೌಂಟೆಲ್ಲ ಬಿಲ್ ಮಾಡ್ಕೊಂಡು ಬರ್ತೀವಿ ಹೊರಗಡೆ. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋಗೋದು ಬೇಡ, ಸದ್ಯ ಈಗ ನಾವಿಬ್ಬರು ಇದ್ದೀವಲ್ಲ ಹೋಗಿ ಬಂದ್ರೆ ಆಯ್ತಂತ ಹೇಳಿ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಸ್ವಲ್ಪ ಅಂದರೆ ನಾವು ಹೋಗ್ತಾ ಇದ್ದಿದ್ದು ರೋಡಲ್ಲಿ ಸ್ವಲ್ಪ ಟ್ರಾಫಿಕ್ ಇತ್ತು, ಹಾಗಾಗಿ ಮತ್ತು ಬೇರೆ ರೂಟಲ್ಲಿ ಬಂದ್ವಿ. ಅಲ್ಲೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಏನು ತೊಗೊಂಡ್ವಿ ಅಂತಂದರೆ ಮಂಗಳದೀಪ್ ಕಂಪ್ನಿದು ಧೂಪದ ಕಡ್ಡಿನ ತೊಗೊಂಡ್ವಿ. ಇದರಲ್ಲಿ 3 ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪ್ಯಾಕೆಟ್ ಬಂದು ಒಂದು ಬಾಕ್ಸ್ ಬಂದು ಇದು 60 ರೂಪಾಯಿ. ನಮಗೆ ಅಲ್ಲಿ ಸ್ಮಾರ್ಟ್ ಬಜಾರಲ್ಲಿ ತೊಗೊಂಡ್ರೆ ನಮಗೆ 55 ರೂಪಾಯಿನೋ ಕೊಡ್ತಾರೆ. ಹಾಗಾಗಿ ಅಲ್ಲಿ ಇದನ್ನ ತೊಗೊಂಬಂದೆ. ಅಂದರೆ ಅಲ್ಲಿ ಹೋದಾಗಲ ಎಲ್ಲ ಈ ಥರದ್ದು ತೊಗೊಂಡು ಬಂದೇ ಬರ್ತೀನಿ, ಅದನ್ನು ಮಾತ್ರ ಮಿಸ್ ಮಾಡಲ್ಲ. ಅದಾದಮೇಲೆ ಇದು ಒಂದು ಗುಂಜು, ನಮ್ಮ ಕಡೆ ಎಲ್ಲ ಗುಂಜು ಅಂತೀವಿ, ನಿಮ್ಮ ಕಡೆ ಏನಂತೀರ ಅಂತ ಕಾಮೆಂಟ್ ಮಾಡಿ ಆಯಿತಾ. ಇದು ಮಕ್ಕಳಿಗೆ ಯೂಸ್ ಮಾಡೋದಕ್ಕೆ ಚೆನ್ನಾಗಿರುತ್ತಂತ ಹೇಳಿ ತೊಗೊಂಡ್ವಿ. ಬೈ ಒನ್ ಗೆಟ್ ಒನ್ ಇತ್ತು. ಮತ್ತು ಪೆನ್ಸಿಲು ಮೇನ್, ನನ್ನ ಮಕ್ಳಿಗೆ ಪೆನ್ಸಿಲ್ ಬೇಕೇ ಬೇಕು. ಡೈಲಿ ಒಂದು ಪೆನ್ಸಿಲ್ನ ಕಳ್ಕೊಂಬರ್ತಾರೆ, ಹಾಗಾಗಿ ಒಂದು ಪೆನ್ಸಿಲ್ ಬಾಕ್ಸ್ ತೊಗೊಂಡೆ. ಅದಾದಮೇಲೆ ಕಿವಿ ಫ್ರೂಟು. ಸೊ ಕಿವಿ ಫ್ರೂಟು ಇವಾಗ ತಿನ್ನಬೇಕಂತ ಎಲ್ಲ ಹೇಳಿದ್ರಲ್ವ, ಹಾಗಾಗಿ ಅದನ್ನ ಕಿವಿ ಫ್ರೂಟ್ನ ಕಂಟಿನ್ಯೂ ಆಗಿ ತಿಂತಾಯಿದ್ದೀನಿ. ಮತ್ತು ಅಲ್ಲಿ ಹೋದ್ವಿ ಅಂದರೆ ಕಿವಿ ಫ್ರೂಟು ಮಿಸ್ ಮಾಡಲ್ಲ. ಮತ್ತು ಇದು ಒಂದು ಚಾಕೋಸು, ಇದನ್ನು ಮಾತ್ರ ಮಿಸ್ ಮಾಡೋದೇ ಇಲ್ಲ, ಇದು ಅಂತೂ ಬೇಕೇ ಬೇಕು ಮಕ್ಕಳಿಗೆ. ಹಾಗಾಗಿ ಚಾಕೋಸ್ನ ತೊಗೊಂಬಂದ್ವಿ. ಅದು 7 ಪ್ಯಾಕೆಟಿಂದು ಒಂದು ಬ್ಯಾಗ್ ಥರ ಮಾಡಿದ್ದಾರೆ, ಅದನ್ನು ತೊಗೊಂಬಂದ್ವಿ. ಇದಿಷ್ಟನ್ನು ತೊಗೊಂಬಂದ್ವಿ ಅಷ್ಟೆ. ಅಂದರೆ ನನಗೆ ಮೇನ್ ಬೇಕಾಗಿದ್ದು ಕಿವಿ ಫ್ರೂಟು, ಆಮೇಲೆ ಅದು ಮಂಗಳದೀಪ ಅವ್ರದ್ದು ಧೂಪದ ಬತ್ತಿ, ಆಮೇಲೆ ಪೆನ್ಸಿಲು, ಇದಿಷ್ಟು ಬೇಕಾಗಿತ್ತು. ಇನ್ನು ಇವೆರಡು ಆಪ್ಷ್ನಲ್ಲು, ತೊಗೋಬೇಕು ಮತ್ತು ಅಲ್ಲಿ ಹೋದಾಗಲೆಲ್ಲ ಇದು ಮಿಸ್ ಮಾಡಲ್ಲ, ಮಕ್ಕಳು ಕೇಳೇ ಕೇಳ್ತಾರಲ್ಲ ಅಂತ ಹೇಳ್ಬಿಟ್ಟು ಇದನ್ನೊಂದು ತೊಗೊಂಡೆ. ಮತ್ತು ಇದು ಗುಂಜು ಆಪ್ಷ್ನಲ್ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಷ್ಟೆ, ತೊಗೋಬೇಕಂತಂದೇನು ಇರಲಿಲ್ಲ. ಅದಾದಮೇಲೆ ಅದೆಲ್ಲ ಎತ್ತಿಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ರೆಸ್ಟ್ ಮಾಡಿ, ಅದಾದಮೇಲೆ ಮ್ಯಾಟ್, ಸೊ ಮ್ಯಾಟ್ನ ಎಣೆಯುತ್ತಾ ಕೂತ್ಕೊಂಡೆ.
ಸುಮ್ಮನೆ ಇದ್ದರೆ ಏನಾದರೂ ಒಂದು ತಲೆಯಲ್ಲಿ ಯೋಚನೆ ಅನ್ನೋದು ಬರ್ತಾನೆ ಇರುತ್ತಲ್ವ. ಸೊ ಅದರಿಂದ ಡೈವರ್ಟ್ ಆಗೋದಕ್ಕೆ ಇದು ಒಂದು ಪ್ಲ್ಯಾನ್ ನನಗೆ. ಏನಂದರೆ ಒಂದು ಚಿಕ್ಕ ಪುಟ್ಟ ಏನಾದರೂ ಈ ಥರ ಆ್ಯಕ್ಟಿವಿಟಿ ಮಾಡೋದು, ಮ್ಯಾಟ್ ಎಣೆಯೋದು, ಅಥವಾ ನಾವು ಪ್ಲೇಟಿಗೆಲ್ಲ ಕ್ಲೋಸ್ ಮಾಡೋದಕ್ಕೆಲ್ಲ ಉಪಯೋಗಿಸ್ತೀವಿ ನೋಡಿ, ಆ ಥರದ್ದು ಉಲ್ಲನಲ್ಲಿ ಎಣೆಯೋದು, ಅದೆಲ್ಲ ಮಾಡ್ತಾಯಿರ್ತೀನಿ. ಇವಾಗ ಸೀರೆಗಳೆಲ್ಲ ಇದ್ವು, ಕಟ್ ಮಾಡಿರೋದು ಒಂದಷ್ಟು ಬಟ್ಟೆ ಕೂಡ ಇತ್ತು. ಹಾಗಾಗಿ ಮತ್ತು ಸುಮ್ಮನೆ ಏನಕ್ಕೆ ಅದನ್ನು ಬಿಸಾಕೋದು, ಅದನ್ನು ಮ್ಯಾಟ್ ಹಾಕ್ಬಿಟ್ರಾಯ್ತು ಅಂತ ಹೇಳಿ ಮ್ಯಾಟ್ ಹಾಕಿದೆ. ಇನ್ನು ಸ್ವಲ್ಪ ಇದೆ ಅಷ್ಟೇ ಮುಗಿಸೋದು. ಹಾಗಾಗಿ ಕುತ್ಕೊಂಡು ಇವಾಗ ಅದನ್ನು ಫಿನಿಷ್ ಮಾಡಿಬಿಡೋಣ, ಮಾಡಿಬಿಟ್ಟು ನೆಕ್ಸ್ಟು ಬೇರೆ ಇನ್ನೊಂದು ಡಿಸೈನಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಮುಗ್ದಿದೆ, ಇನ್ನೊಂದು 2 ರೌಂಡ್ ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟು ಬೇರೆ ಡಿಸೈನ್ ಹಾಕ್ತೀನಿ. ಏನಂದರೆ ಈ ಥರ ಕಾಲಲ್ಲಿ ಅಂದರೆ ಕಾಲು ಕೆಳಗಡೆ ಹಾಕ್ಕೊಂಡು ಕೂತ್ಕೊಂಡು ಈ ಥರ ಮ್ಯಾಟ್ ಹಾಕಿದ್ವಿ ಅಂದರೆ ಅದು ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ಅದು ಸ್ವಲ್ಪ ಬುಟ್ಟಿ ಶೇಪಲ್ಲಿ ಬಂದುಬಿಡುತ್ತೆ. ಯಾಕಂದರೆ ನಾನು ಸ್ವಲ್ಪ ಬಟ್ಟೆನ ದಪ್ಪವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತೆಳುವಾಗಿ ಕಟ್ ಮಾಡಿಕೊಂಡ್ರೆ ನೀಟಾಗಿ ನಾವು ಆರಾಮಾಗಿ ಹಾಕ್ಬೋದಿತ್ತು. ದಪ್ಪವಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಅದು ಗಟ್ಟಿನೂ ಇರುತ್ತೆ, ಮ್ಯಾಟು ತುಂಬ ದಿನ ಬಾಳಿಕೆ ಬರುತ್ತೆ, ಬೇಗ ಹರಿಯೋದಿಲ್ಲ. ಹಾಗಾಗಿ ಸ್ವಲ್ಪ ಬಟ್ಟೆನ ದಪ್ಪವಾಗಿ ಕಟ್ ಮಾಡಿಕೊಂಡೆ. ದಪ್ಪವಾಗಿ ಕಟ್ ಮಾಡಿಕೊಂಡ್ರೆ ಇನ್ನೊಂದು ನಮಗೆ ಮೈನಸ್ ಅಂದರೆ ಬುಟ್ಟಿ ಥರ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಬೀಳಬಾರ್ದಂದರೆ ನಾವು ಈ ಥರ ಕಾಲಡಿಗೆ ಹಾಕ್ಕೊಂಡು ಕುತ್ಕೊಂಡು ಅದನ್ನು ಮ್ಯಾಟ್ ಎಣಿತಾ ಹೋದರೆ ಅದು ಬುಟ್ಟಿ ಥರ ಕೂರೋದಿಲ್ಲ, ನೀಟಾಗಿ ಬರುತ್ತೆ. ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಸೀರೆ ಅಂತಲ್ಲ, ಸೀರೆ ಬಿಟ್ಟರು ಮತ್ತು ನಮ್ಮ ಮನೇಲಿ ಅಂದರೆ ಇವಾಗ ನಾರ್ಮಲಾಗಿ ನಾವು ವೇಲ್ಸು ಅದೆಲ್ಲ ಕೂಡ ಯೂಸ್ ಮಾಡ್ತಾ ಇರ್ತೀವಿ. ಅದು ಒಂದು ಸಲ ತೂತು ಬಿದ್ದುಬಿಟ್ಟಿರುತ್ತೆ, ಇಲ್ಲ ಒಂಚೂರು ಕಿತ್ತೋಗಿರುತ್ತೆ, ಅದನ್ನೆಲ್ಲ ನಾವು ಹಾಗೆ ಇಟ್ಬಿಟ್ಟಿರ್ತೀವಿ. ಅದರಲ್ಲೂ ಕೂಡ ನಾವು ಮ್ಯಾಟ್ನೆಲ್ಲ ಮಾಡ್ಕೋಬೋದು. ಮಿಕ್ಸ್ ಆಗಿ ಬರುತ್ತಲ್ವ, ಅಂದರೆ ಬೇರೆ ಬೇರೆ ಕಲರೆಲ್ಲ ಇರುತ್ತೆ. ಇವಾಗ ಯೆಲ್ಲೋ, ಬ್ಲೂ, ರೆಡ್ ಆ ಥರ ಏನೋ ಒಂದೊಂದು ವೇಲ್ ಇರುತ್ತೆ. ಅದೆಲ್ಲ ಒಂದು ರೋಲ್ ಥರ ಮಾಡಿಕೊಂಡು ಕಟ್ ಮಾಡಿ ಮ್ಯಾಟ್ ಎಣೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ ಥರನೂ ಕೂಡ ಮಾಡ್ಬೋದು. ಕೆಲವೊಬ್ಬರು ಲೆಗ್ಗಿನ್ಸಲ್ಲಿ ಕೂಡ ಮಾಡ್ತಾರೆ. ನಾನು ಲೆಗ್ಗಿನ್ಸಲ್ಲಿ ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ, ವೇಲಲ್ಲೆಲ್ಲ ಟ್ರೈ ಮಾಡ್ಬೋದು. ಮತ್ತು ಸೀರೆಯಲ್ಲಿ ಆ ಥರ ಎಲ್ಲ ಟ್ರೈ ಮಾಡೀನಿ. ನನಗೇನೆಂದರೆ ಒಂದು ಏನಾದರೂ ಸ್ವಲ್ಪ ಗೊತ್ತಾಗಲಿಲ್ಲ ಈ ಥರ ಮ್ಯಾಟ್ ಎಣೆಯೋದು ಅಥವಾ ಡಿಸೈನ್ಸ್ ಅಂತಂದರೆ ಯೂಟ್ಯೂಬ್ ನೋಡ್ಕೊತೀನಿ. ಒಂದೊಂದು ಸಲ ಯೂಟ್ಯೂಬಲ್ಲಿ ನೋಡಿದರೂ ಕೂಡ ಬೇಗ ಬರೋಲ್ಲ. ಆಮೇಲೆ ಫಸ್ಟ್ ಏನು ನಾವು ಮಿಸ್ಟೇಕ್ ಮಾಡಿರ್ತೀವೋ ಅದನ್ನು ನೋಡಿಕೊಂಡು ನೆಕ್ಸ್ಟ್ ಆ ಮಿಸ್ಟೇಕ್ ಮಾಡಲಿಲ್ದಂಗೆ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಇದು ಸೆಕೆಂಡ್ ಮ್ಯಾಟು. ಇದು ಏನಂದರೆ ಬಾಕ್ಸ್ ಶೇಪಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ಟಾರ್ಟಿಂಗಲ್ಲಿ ಒಂದು 3 ಲೈನ್ 4 ಲೈನ್ ಆಗೋವರೆಗೂ ಕೂಡ ನಾವು ಕಾಲಲ್ಲಿ ಇಟ್ಕೊಂಡು ಹಾಕ್ಕೋಬೇಕು ಈ ಥರ. ಯಾಕಂದರೆ ಗ್ರಿಪ್ ಇರಲ್ಲ ನಮಗೆ. ಜಸ್ಟ್ ಒಂದು ಜಡೆ ಥರ ಎಣ್ಕೊಂಡು ಅದನ್ನು ಮತ್ತೆ ರಿವರ್ಸ್ ತೊಗೊಂಡು ಅದನ್ನು ಎಣ್ಕೋತಾ ಹೋಗಬೇಕು. ಹಾಗಾಗಿ ನಮಗೆ ನೀಟಾಗಿ ಬರಬೇಕಂದ್ರೆ ಒಂಚೂರು ಈ ಥರ ಎರಡು ಕಾಲನ್ನ ಆ ಥರ ಮ್ಯಾಟ್ ಮೇಲೆ ಇಟ್ಕೊಂಡ್ರೆ ನಮಗೆ ಗ್ರಿಪ್ ಸಿಗುತ್ತೆ, ಆವಾಗ ಫಾಸ್ಟಾಗಿ ಹಾಕ್ಬೋದು. ಅದಕ್ಕೋಸ್ಕರ ಈ ಥರ ಹಾಕ್ತಾಯಿದ್ದೀನಿ. ಮತ್ತು ಯಾರು ಏನು ಅಂದ್ಕೊಳಕ್ಕೆ ಹೋಗಬೇಡಿ, ಇದೇನಪ್ಪ ಹಿಂಗೆ ಹಾಕ್ತಿದ್ದಾರೆ ಕುತ್ಕೊಂಡು ಅಂತ ಹೇಳಿ. ಯಾಕಂದರೆ ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತಲ್ವ, ರೀಸನ್ ಇಲ್ಲದೆ ಯಾರೂ ಏನೂ ಮಾಡೋದಿಲ್ಲ. ಹಾಗಾಗಿ ನಾನು ಈ ಥರ ಹಾಕ್ತಾಯಿದ್ದೀನಿ.
ಮತ್ತು ಯಾರಿಗಾದರೂ ಬೇಜಾರಾಗಿದ್ದರೆ ಅಥವಾ ತಪ್ಪಾಗಿ ಅನಿಸಿದ್ರೆ ಕ್ಷಮಿಸಿ ಆಯಿತಾ. ಮತ್ತು ಫೈನಲಾಗಿ ನಾನು ಎಷ್ಟು ಲೈನ್ಸ್ ಹಾಕಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಟೋಟಲಾಗಿ ಒಂದು 5ರಿಂದ 6 ಲೈನ್ಸ್, 5 ಲೈನ್ಸೇನೋ 6 ಲೈನ್ಸ್ ಹಾಕಿದ್ದೀನಿ. ಇದೇನೆಂದರೆ ನಾನು ಏನಲ್ಲಿ ಕಂಟಿನ್ಯೂ ಅರ್ಧಕ್ಕೆ ಬಿಟ್ಟಿದ್ದೀನಿ ನೋಡಿ, ಅಲ್ಲಿ ಕ್ರೋಶ ಕಡ್ಡಿ, ಆ ಕಡ್ಡಿನ ಫುಲ್ಲಾಗಿ ಮಾಡಬೇಕು. ಆ ಲೈನ್ ಫುಲ್ ಮಾಡಿ ಮತ್ತೆ ಅದನ್ನು ರಿಪೀಟ್ ಹೇಗೆ ಮಾಡಬೇಕಂದ್ರೆ ಆ ಮ್ಯಾಟ್ನ ಉಲ್ಟಾ ಮಾಡಿಕೊಂಡು ಮತ್ತೆ ಹಿಂದ್ಗಡೆಯಿಂದ ಹಾಕ್ತಾ ಬರಬೇಕು. ಇದು ಈ ಥರ ಉಲ್ಟಾ ತಿರುಗಿಸ್ಕೊಂಡು ಆ ಲೈನ್ನ ಕಂಪ್ಲೀಟ್ ಮಾಡಿ ಆ ಲೈನಿಂದ ಮತ್ತೆ ರಿವರ್ಸು ಸೀದಾ ಉಲ್ಟಾ ಸೀದಾ ಉಲ್ಟಾ ಮಾಡ್ಕೊಂಡು ಮಾಡಿಕೊಂಡು ಲೈನ್ಸ್ ಕಂಪ್ಲೀಟ್ ಮಾಡ್ಕೋತಾ ಬರಬೇಕು. ನಮಗೆ ಎಷ್ಟು ಅಗಲ ಬೇಕೋ ಅಥವಾ ಎಷ್ಟು ಉದ್ದ ಬೇಕೋ ಅಷ್ಟು ನೋಡಿಕೊಂಡು ನಾವು ಕಂಪ್ಲೀಟ್ ಮಾಡ್ಕೋಬೇಕು. ನಾನು ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ವಿಡಿಯೋ ಮಾಡ್ಕೊಂಡಿಲ್ಲ. ನೋಡೋಣ, ನೆಕ್ಸ್ಟು ಮತ್ತೆ ಹಾಕೋ ಟೈಮಲ್ಲಿ ನಾನು ಶೇರ್ ಮಾಡ್ಕೋತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ. ಇಷ್ಟು ಉಂಡೆ ಇದೆ, ಎಷ್ಟಾಗುತ್ತೋ ನೋಡಬೇಕು. ಅಕಸ್ಮಾತ್ ಕಡಿಮೆ ಆಯ್ತಂದರೆ ಮತ್ತೆ ಇನ್ನೂ ಒಂದು ಅರ್ಧ ಸೀರೆನ ಇದರಲ್ಲಿ ಸೇರಿಸ್ಬಿಟ್ಟು ಹಾಕ್ಬಿಡೋದೆ ಅಷ್ಟೇ. So thank you for watching, bye.